ಏನ್ ಮಾಡ್ತಾಳೆ ಇವಳು ಅಡ್ಗೆ ಮನೆ ಸೇರ್ಕೊಂಡು? ಅಯ್ಯೋ ಅಯ್ಯೋ ಅಯ್ಯೋ, ಇದೇನೆ ಇಷ್ಟೊಂದ್ ತರಕಾರಿ ತಗೊಂಡಿದ್ಯಲ್ಲ? ಒಂದು ವಾರಕ್ಕೆ ಆಗುವಷ್ಟು ತರಕಾರಿ ಇಟ್ಕೊಂಡಿದ್ಯಲ್ಲೇ. ಮಾವಿನ ಹಣ್ಣು ಬೇರೆ ಇಟ್ಕೊಂಡಿ, ಪಪ್ಪಾಯ ಇಟ್ಕೊಂಡಿದ್ಯಾ, ಸೊಪ್ಪು ಇಟ್ಕೊಂಡಿದ್ಯಾ, ಏನ್ ಮಾಡ್ಬೇಕಂತಿದೀಯಾ?
ಸಾಂಬಾರ್ ಮಾಡಿ ಪಲ್ಯ ಮಾಡಕ್ಕೆ ಅಂತ ತಗೊಂಡಿದ್ದೀನತ್ತೆ.
ಪಲ್ಯ ಗಿಲ್ಯ ಏನು ಮಾಡ್ಬೇಡ ಕಣಮ್ಮ. ನಾವ್ ಮಾಡೋದ್ ವರ್ಷಕ್ಕೆ ಒಂದೇ ಸಲ ಮಾಡೋದು. ಎಲ್ಲ ಅಮ್ಮ ಇದಕ್ಕೆ ಯುಗಾದಿಗೋ ದೀಪಾವಳಿಗೋ ಒಂದ್ಸಲ ಮಾಡ್ತೀವಿ. ನಮ್ಮಲ್ಲಿ ಯಾರು ತಿನ್ನಲ್ಲ ಪಲ್ಯನ, ಆಯ್ತಾ? ಏನೋ ಮದ್ವೆ ಆಗ ವಸ್ತು ಏನು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಅದೆಲ್ಲ ಕೊಡಿ ತರಕಾರಿನ. ಸೊಪ್ಪು ಬೇಡ, ಸೊಪ್ಪು ಸಾರು ನಾಳೆ ಮಾಡುವಂತೆ, ಆಯ್ತಾ? ತಗೋ.
ಅತ್ತೆ,
ಹಾ.
ಇದ್ರಲ್ಲಿ ಏನ್ ಮಾಡ್ಲಿ?
ಏನ್ ಮಾಡ್ತಾರೆ? ಚಿಕನ್ ಬಿರಿಯಾನಿ ಮಾಡು.
ಹಾ.
ಕೇಳದ್ ನೋಡು ಹೆಂಗ್ ಕೇಳ್ತೀಯ ಅಂತ. ಹುಳಿ ಸಾರು ಮಾಡು. ಅದ್ರೊಳಗೆ ಒಂದ್ 2 ಸ್ಪೂನ್ ಬೇಳೆ ಕೊಡ್ತೀನಿ ಬಾ.
ಸರಿ ಅತ್ತೆ.
ಏನೇ?
ಅತ್ತೆ, ನಂಗೆ ಯಾಕೋ ಊಟನೇ ಸೇರ್ತಿಲ್ಲ ಅತ್ತೆ.
ಊಟ ಸೇರ್ತಲ್ವಾ? ಒಳ್ಳೆ ಕೆಲ್ಸ ಆಯ್ತು ಕಣೆ. ತಿಂಗ್ಳಿಗೆ 5 ಕೆಜಿ ಅಕ್ಕಿ ಖಾಲಿ ಆಗೋದು ಉಳಿತಾಯ ಆಗುತ್ತೆ.
ಹಂಗಲ್ಲ ಅತ್ತೆ, ನನ್ ಮದ್ವೆ ಆಗಿ ಬಂದ್ 6 ತಿಂಗ್ಳಾಯ್ತು. ಚಿಕನ್ ಮಟನ್ ತಂದ್ ಮಾಡೋದಿರ್ಲಿ, ಅದನ್ ಕಣ್ಣಲ್ಲಿ ಸಹ ನೋಡಿಲ್ಲ. ನಾಲ್ಗೆಲ್ಲ ಪೂರ್ತಿ ಜಿಡ್ಡಿಟ್ಬಿಟ್ಟೈತೆ ಅತ್ತೆ. ಒಂದ್ ಅರ್ಧ ಕೆಜಿ ಚಿಕನ್ ತರ್ಸಿ ಅತ್ತೆ ಇವತ್ತು.
ಆಯ್ತಾಯ್ತು ನೋಡೋಣ, ಆಮೇಲೆ ಹೋಗು ಇವಾಗ. ಏ ಸನಿ, ಬಾ ಇಲ್ಲಿ.
ಏನತ್ತೆ?
ಸನಿ, ಏನೋ ಗಮ್ಮತ್ತ ವಾಸನೆ ಬರ್ತೈತಲ್ವಾ?
ಹ್ಞೂ ಅತ್ತೆ, ಏನೋ ಗಮ್ಮಂತ ವಾಸನೆ ಬರ್ತಿದೆ, ಚಿಕನ್ನೇ ಇರ್ಬೇಕು.
ಚಿಕನ್ ತರ ಅಲ್ಲ ಕಣಮ್ಮ, ಚಿಕನ್ನೇ. ಆ ಪಂಕಜನ್ ಗಂಡ ಹೋಗ್ಬಿಟ್ಟು ಬೆಳಿಗ್ಗೆನೆ ಚಿಕನ್ ತಗೊಂಡ್ ಬಂದ. ಅವರು ನಾಯಿ ಸಾಕಿದಾರಲ್ಲ ಒಂದ, ಆ ನಾಯಿಗೆ ಯಾವಾಗ್ಲೂ ವಾರದಲ್ಲಿ 2-3 ಸಲ ಸೂಪ್ ಮಾಡಿ ಕುಡಿಸ್ತಾರೆ. ಅದಕ್ಕೆ ಬೇಯಿಸ್ತಾ ಇದ್ದಾರೆ, ಅದೇ ಗಮ್ ಅಂತ ಇರೋದು. ಸರಿ ಅನ್ಕೊಂಡ್ ಒಳಗಡೆ ಹೋಗ್ತಾ ಇದೆಯಲ್ಲ, ಇಲ್ಲೇ ನಿಂತ್ಕೋ. ಎಷ್ಟು ಸ್ಮೆಲ್ ಬೇಕು ಅಷ್ಟು ಸ್ಮೆಲ್ ತಗೊಂಡ್ಬಿಡು. ಇವಾಗ ಚಿಕನ್ ಗಿಕನ್ ತರಕ್ಕೆಲ್ಲ ಕಾಸಿಲ್ಲ ನನ್ನ ಹತ್ರವ, ಆಯ್ತಾ? ಆಮೇಲೆ ಚಿಕನ್ ತರ್ರಿ ಅತ್ತರ್ರಿ ಇತ್ತರ್ರಿ ಅಂತ ಹೇಳ್ಬೇಡ. ಅದಕ್ಕೆ ನಾನು ನೂರಾರು ರೂಪಾಯಿ ದಂಡ ಮಾಡೋಣ. ಹೊಟ್ಟೆ ತುಂಬಾ ತೃಪ್ತಿ ಆಗುವಷ್ಟು ಸ್ಮೆಲ್ ತಗೊಂಡ್ ಒಳಕ್ ಹೋಗು.
ಅತ್ತೆ, ನನ್ ಮದ್ವೆ ಆಗಿ ಬಂದಾಗಿಂದ ನಿಮ್ ಜುಟ್ನತನ ನನ್ ಕೈಲಿ ತಡಿಯಕ್ ಆಗ್ತಿಲ್ಲ ಅತ್ತೆ.
200 ರೂಪಾಯಿ ಕೊಟ್ಟು ಚಿಕನ್ ಬೇರೆ ತಗೊಂಡ್ ಬರ್ತಾರೆ ಇವಾಗ. ಹಲೋ, ನೆನ್ನೆ ಎಲ್ ಚೆಕಪ್ಪಿಗೆ ಬಂದಿದ್ನಲ್ಲಪ್ಪ, ರಿಪೋರ್ಟೇ ಕೊಟ್ಟಿಲ್ವಲ್ಲಪ್ಪ? ಹೌದಾ, ಸರಿ ಸರಿ. ಸನಾ,
ಏನತ್ತೆ ನಿಮ್ದು?
ಅದೇನೋ ಮೊಬೈಲಲ್ಲಿ ಕಳ್ಸ್ಯಾರಂತೆ ರಿಪೋರ್ಟ್ ನೋಡಿ, ಅದೇನಂತ ಚೆಕ್ ಮಾಡ್ತಾಳಮ್ಮ.
ಸರಿ ಸರಿ ಕೊಡಿ. ಇವ್ರಿಗೇನೋ ಗುಂಪಲ್ ತರ ಇದಾರೆ.
ಬರೀ ಒಂದು ಅರ್ಧ ಕೆಜಿ ಚಿಕನ್ಗೆ ಎಷ್ಟು ಜಿಗ್ಮಿಟನ ಮಾಡ್ತೀರಾ ಅತ್ತೆ? ಮಾಡ್ತೀನಿ ರೀ ನಿಮಗೆ ಇವತ್ತು.
ಅಯ್ಯೋ ಅತ್ತೆ, ಈ ರಿಪೋರ್ಟಲ್ಲಿ ಏನ್ ಬರ್ದಿದ್ದಾರೆ ಗೊತ್ತಾ?
ಏನ್ ಬರ್ದ್ ಕಳ್ಸ್ಯಾರೆ ರಿಪೋರ್ಟಲ್ಲಿ?
ಅಯ್ಯೋ, ಅದನ್ನ ನಾನು ಯಾವ ಬಾಯಲ್ಲಿ ಅಂತ ಹೇಳಿ ಅತ್ತೆ?
ಜಾಸ್ತಿ ನಾಟಕ ಆಡ್ಬೇಡ, ನಿನಗಿರೋದ್ ಒಂದೇ ಬಾಯಿ, ಅದ್ ಏನಂತ ಬೊಗಳು.
ಅಯ್ಯೋ ಅತ್ತೆ, ನೀವಿನ್ 2 ತಿಂಗಳು ಅತ್ತೆ ಬದುಕಿರೋದು. 2 ತಿಂಗಳ ಮೇಲೆ ಒಂದಿನಾನು ಬದುಕಿರಲ್ವಂತೆ ಅತ್ತೆ.
ಏನೇ ಹೇಳ್ತಿದೀಯ ನೀನು?
ಅಯ್ಯೋ, ನಾನ್ ಹೇಳ್ತಿಲ್ಲ ಅತ್ತೆ, ರಿಪೋರ್ಟ್ ಹಂಗೆ ಹೇಳ್ತಾ ಐತೆ ಅತ್ತೆ.
ಹೌದೇನೆ, ನಿಜ ಏನೇ? ಸರಿಯಾಗಿ ಓದೆ ಏನ್ ಬರ್ದಿದ್ದಾರೆ ಅಂತವ. ಅಯ್ಯೋ ದೇವ್ರೆ, ಇಷ್ಟು ವರ್ಷ ನಾನು ಬಟ್ಟೆ ಕಟ್ಟಿ ಬಟ್ಟೆ ಕಟ್ಟಿ ಎಲ್ಲ ಕೂಡಿಕ್ಕದ್ನಲ್ಲಪ್ಪ, 2 ತಿಂಗಳ ಇರೋದು, ಶಿವನ್ ಪಾದಕ್ಕೆ ಸೇರ್ಕೊಂಡ್ಬಿಡ್ತೇನಾ? ಸರಿ, ನೀವು ಹೋಗಿ ಏನೇನ್ ಮಾಡ್ತೀಯ ಎಲ್ಲದನ್ನು ಹೇಳಿ, ಎಲ್ಲ ಲೀಸ್ಟ್ ಬರ್ಕೊಂಬಂದ್ ಕೊಡೆ, ಎಲ್ಲ ತಗೊಂಬಂದ್ಬಿಡ್ತೀನಿ ಹೋಗ್ಬಿಟ್ಟು ಅಂಗಡಿಗೆ. ಇವಾಗ ಎಲ್ಲ ತಿಂದ್ಬಿಡೋಣ ಕಣೆ. 2 ತಿಂಗಳೊತ್ತಿಗೆ ನಾನು ಏನೇನ್ ಕೂಡಿಕ್ಕಿದೆ ನಂದು ಎಲ್ಲ ಖಾಲಿ ಮಾಡ್ಬಿಡ್ತೀನಿ ಕಣೆ. ಹೋಗಿ ಲಿಸ್ಟ್ ತಗೊಂಬರ್ರಿ.
ಸರಿ ಅತ್ತೆ, ಆಯ್ತು. ಏ, ನನ್ನ ಐಡಿಯಾ ವರ್ಕೌಟ್ ಆಯ್ತು, ವರ್ಕೌಟ್ ಆಯ್ತು, ವರ್ಕೌಟ್ ಆಯ್ತು, ವರ್ಕೌಟ್ ಆಯ್ತು, ವರ್ಕೌಟ್ ಆಯ್ತು.
ಲಿಸ್ಟ್ ಬರ್ದೇನೆ.
ಹಾ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.